ನಮಸ್ಕಾರ.
ನಮಸ್ಕಾರ.
ಆ, ಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಮಾನ್ಯ ಶ್ರೀ ಪ್ರಶಾಂತ್ ಸಿದ್ದಲಿಂಗಪ್ಪ ಸುಂಕಾಗಿ ಅವರು ಎರಡನೇ ಟೈಮಿನ ಸದಸ್ಯರಾಗಿ ತಾವು ಈ ಪಂಚಾಯತಿಗೆ ಬಂದರೆ ಆಯ್ಕೆಯಾದ್ರಿ,
ಹೌದು, ನಾವೇ ನಾವು. ಹಾಂ, ಸತತ ಎರಡನೇ ಬಾರಿ ಸದಸ್ಯರ ಆಯ್ಕೆ ಆಗಿದ್ವಿ. ಈ ಲಾಸ್ಟ್ ಟೈಮ್ ಎರಡೂವರೆ ಉಪಾಧ್ಯಕ್ಷರಾದ್ವಿ.
ಉಪಾಧ್ಯಕ್ಷ ಆದ್ರಿ. ಸರಿ ಸರ್, ಈ ಮೊದಲನೇ ಬಾರಿ ಆಡಳಿತಕ್ಕೂ ಎರಡನೇ ಬಾರಿ ಆಡಳಿತಕ್ಕೂ ಹೆಂಗೆ ಆಯ್ಕೆ ಆದ್ರಿ? ಮೊದಲನೇ ಬಾರಿಗೆ ಒಂದು ಭರವಸೆ ಮೇಲೆ ಆಯ್ಕೆ ಆದ್ರಿ, ಎರಡನೇ ಬಾರಿಗೆ ಆಯ್ಕೆ ಆಗ್ಲಿಕ್ಕೆ ಆ ಒಂದು ಕಾರಣ ಏನು ಸರ್?
ಹೌದು. ಒಂದನೇ ಸಲ ರೀ.
ಮೊದಲನೇ ಬಾರಿಗೆ ತಾವು ಆಯ್ಕೆ ಆದ್ರಿ ಎರಡ್ ಸಾವಿರದ ಹದಿನೈದು ಇಪ್ಪತ್ತರವರೆಗೆ, ಅವಾಗ ಭರವಸೆ ಮೇಲೆ ಆಯ್ಕೆ ಆದ್ರಿ, ಜನಸಾಮಾನ್ಯರಿಗೆ ಅನೇಕ ಡೆವಲಪ್ಮೆಂಟ್ ಭರವಸೆಗಳನ್ನು ನೀಡಿದ್ರಿ, ಅದರ ಮೇಲೆ ತಾವು ಆಯ್ಕೆ ಆದ್ರಿ.
ಹೌದು ಹೌದು. ಹೌದು, ಆಯ್ಕೆ ಆದ್ವಿ.
ಎರಡನೇ ಬಾರಿಗೆ ಆಯ್ಕೆ ಆಗ್ಲಿಕ್ಕೆ ಆ ಕಾರಣ ಏನು?
ಹ್ಞೂ ಒಂದನೇ ಸಲ ಇಲೆಕ್ಷನ್ ಫಸ್ಟ್ ಅಲ್ಲಿ ನಿಂತ್ಕೊಂಡಾಗ ಜನರ ವಿಶ್ವಾಸ ತೊಗೊಂಡವೆ. ಜನರ ವಿಶ್ವಾಸದ ಮ್ಯಾಗ ಎರಡನೇ ಸಲ ಜನರು ನೀನೇ ಇರಲಿಪ್ಪ ಅಭ್ಯರ್ಥಿ ಅಂತ ಎಲ್ಲರೂ ಹೇಳಿದರು. ಒಂದನೇ ಸಲ ವಿಶ್ವಾಸ ಉಳ್ಸ್ಕೊಂಡಿದ್ದನ ಎರಡನೇ ಸಲನೂ ವಿಶ್ವಾಸ ಉಳ್ಸ್ಕೊಂಡವೆ. ಅಂದರೆ ಜನರ ಜೊತೆ ಸಂತ ಸಂಪರ್ಕ, ಅವ್ರ ಜೊತೆ ಇರೋದು, ಅವ್ರ ಜೊತೆ ಸಂಪರ್ಕ, ಅವ್ರ ಕೆಲಸ, ಅವು ಆಗು ಹೋಗು ನೋಡೋದು. ಒಂದನೇ ಸಲ ಆರ್ಸಿ ಬರೋದಂದ್ರೆ ಕಷ್ಟ, ಆದರೂ ಎರಡನೇ ಸಲನ ಆರ್ಸಿ ಬರೋದಂದ್ರೆ ಇನ್ನೂ ಕಷ್ಟ. ಅದು ಸತತ ಜ
ಅಲ್ಲ, ಮೊದಲನೇ ಬಾರಿಗೆ ಒಂದ್ ಲೆಕ್ಕದ ಮೇಲೆ ಇರಬಹುದು, ಎರಡನೇ ಬಾರಿಗೆ ನೈಂಟಿ ನೈನ್ ಅಷ್ಟು ಕಷ್ಟ.
ಹಾಂ, ಭಾಳ ಕಷ್ಟ. ಅದ್ರ ಜೊತೆ ಜನರೇ ಏ ಇಲ್ಲ ನೀವೇ ಇರಲಿ ಅಂತ ಅವರು ಹೇಳ್ತಾರಪ್ಪ ಅಂದಾಗ ನಾವು ನಿಂತ್ಕೊಂಡ್ವಿ. ಮತ್ತು ಜನ್ರು ಜನರು
ಸರಿ, ಮೊದಲನೇ ಬಾರಿಗೆ ತಾವು ಆಯ್ಕೆ ಆಗಿದ್ದು ಯಾವ ವಾರ್ಡಿಂದ, ಸೆಕೆಂಡ್ ಬಾರಿಗೆ ಆಯ್ಕೆ ಆಗಿದ್ದು ಯಾವ ವಾರ್ಡಿಂದ ಸರ್?
ನಂದು ಆ್ಯಕ್ಚುಲಿ ನಮ್ಮ ಊರಿನಿಂದ ಒಂದನೇ ವಾರ್ಡ್, ನಮ್ಮೂರ ಒಂದನೇ ವಾರ್ಡ್ ಅಂತಾರೆ.
ಹ್ಮ್ ಬೊಮ್ಮನಹಳ್ಳಿಯಿಂದ.
ಹಾಂ, ಅದು ಬೂತ್ ನಂಬರ್ ಸಂಖ್ಯೆ ಚೇಂಜ್ ಆಕತಿ.
ಹಾ. ಹ್ಮ್
ನಾ ಎರಡನೇ ವಾರ್ಡಿಂದ ನಿಂತ್ಕೊಂಡಾನೆ.
ಎಸ್.
ನನ್ನ ಓಟು ಇಲ್ಲ ನನ್ನ ವಾರ್ಡ್ನಿಗೆ,
ಹಾ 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 ನೀವು ಸ್ಪರ್ಧೆ ಮಾಡಿರ್ತಕ್ಕಂಥ ವಾರ್ಡಲ್ಲಿ ನಿಮ್ಗೆ ಓಟು ಇಲ್ಲ.
ಬೇರೆ ನನ್ನ ಬೇರೆ ವಾರ್ಡಿಗೆ ನಾನು ನಿಂತಿದ್ದು ನಿಂತಿದ್ದು.
ಯಾಕೆ ಸರ್ ಈ ರೀತಿ ಬೇರೆ ವಾರ್ಡಿಗೆ?
ಅಲ್ಲಿ ಜನ ನಾನು ಬಯಸಿದರು ನೀ ಇರಲಿ ಅಂತ ಒಂದನೇ ಸಲ, ಮತ್ತು ಎರಡನೇ ಸಲನೂ ಅವರೇ ನೆನೆಸಿ ಬೀದರು ಅದೇ ಅದೇ ವಾರ್ಡಿಗೆ.
ಹಾ ಹಾ ಅದೇ ಕಂಟಿನ್ಯೂ ಅದೇ ವಾರ್ಡಿಗೆ ಎರಡು ಬಾರಿ ಆಯ್ತು. ಸರಿ, ಓಕೆ. ಮೊದಲನೇ ಬಾರಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು ಮತ್ತು ಎರಡನೇ ಟೈಮ್ನಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು ಯಾವ್ಯಾವ ರೀತಿ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಿದ್ರು?
ಜನರದ್ದು ಈಗೇನು ಬರ್ತಾರೆ, ಅವ್ರ ಕಷ್ಟಗಳನ್ನು ಹೇಳ್ತಾರೆ, ಅವ್ರೇನು ಕೇಳೋದು ಮಾಡೋದು. ಒಂದನೇ ಸಲ ಇನ್ನೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದಿದ್ದಿಲ್ಲ, ಎರಡನೇ ಸಲ ಇನ್ನೂ ಎಕ್ಸ್ಪೀರಿಯನ್ಸ್ ಹೆಚ್ಚಿಗೆ ಆಯ್ತು.
ಹ್ಮ್
ಅವಾಗ ಇನ್ನೂ ಇನ್ನೂ ಜನ್ರಿಗೆ ಇನ್ನೂ ಇನ್ನೂ ಭಾಳ ರೀತಿಯಿಂದ ಸ್ಪಂದಿಸಿದ್ವಿ ನಾವು ಮಾಡೋದು.
ಕೇಳೋಕ್ಕಿಂತ ಮುಂಚೆನೆ ಮಾಡಬಹುದು. ಸರಿ, ಓಕೆ. ಈ ಎರಡನೇ ಬಾರಿಗೆ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಪರ್ಸೆಂಟೇಜ್ಗೂ ಒಂದನೇ ಬಾರಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಪರ್ಸೆಂಟೇಜ್ಗೂ ಎರಡನೇ ಬಾರಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಪರ್ಸೆಂಟೇಜ್ಗೂ ಅದೇ ಟೋಟಲ್ ಹೋಲಿಕೆ ಮಾಡಿದರೆ ಎಷ್ಟು ಪರ್ಸೆಂಟೇಜ್ ಡೆವಲಪ್ಮೆಂಟ್ ನಿಮ್ಮ ಕ್ಷೇತ್ರದಲ್ಲಿ ಆಗಿರಬಹುದು?
ಹ್ಞೂ ಆಗೈತಿ. ನನಗೆ ಸದಸ್ಯರಿದ್ದಾಗ ಇನ್ನೂ ಹೆಚ್ಚಿಗೆ ಕೆಲಸ ಮಾಡಿದ್ದೆ. ಉಪಾಧ್ಯಕ್ಷರಾದ ಮ್ಯಾಗ ಎಲ್ಲ ರೀತಿಯಿಂದನೂ ನಾನು ಸಮನಾಗಿ ಹಂಚಿ ಕೊಡ್ಬೇಕಾಯ್ತು ಇಪ್ಪತ್ತು ಮಂದಿ ಮೆಂಬರಿಗೆ.
ಹ್ಮ್.
ಅವಾಗ ಸ್ವಲ್ಪ ಕೆಲಸ ಕಮ್ಮಿ ಆಗಿರ್ಬೋದು. ಆ ಸದಸ್ಯರಿದ್ದಾಗನ ಹೆಚ್ಚಿಗೆ ಕೆಲಸ ಮಾಡೇನಿ.
ಉಪಾಧ್ಯಕ್ಷ ಇಲ್ದಾಗ ಹೆಚ್ಚಿಗೆ ಕೆಲಸ, ಉಪಾಧ್ಯಕ್ಷ ಆದ್ಮೇಲೆ ಕಡಿಮೆ ಕೆಲಸ.
ಹಾಂ, ಅಂದರೆ ಉಪಾಧ್ಯಕ್ಷ ಆದಮೇಲೆ ಜವಾಬ್ದಾರಿ ಬಂತಲ್ಲ, ಅವಾಗ ಸ್ವಲ್ಪ ಜನರಿಗೆ ಬೇರೆದ್ರಿಗೆ ಎಲ್ಲರಿಗೆ ಇದು ಮಾಡಿ ಸ್ಪಂದನೆ ಮಾಡಿ.
ಹೌದು ಹೌದು ಹೌದು. ಸರಿ, ನಿಮ್ಮ ಗ್ರಾಮದಲ್ಲಿ ನಿಮ್ಮ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯ, ರಸ್ತೆ ಸಮಸ್ಯೆ ಆಗಿರಲಿ, ಚರಂಡಿ ಸಮಸ್ಯೆ ಆಗಿರಲಿ, ವಿದ್ಯುತ್ ದೀಪ ಸೌಕರ್ಯಗಳನ್ನಾಗಿರ್ಲಿ, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರ್ಲಿ, ಶಿಕ್ಷಣ ಕ್ರಾಂತಿ ಆಗಿರಲಿ, ಅಂಗನವಾಡಿ ವ್ಯವಸ್ಥೆಗಳನ್ನಾಗಿರ್ಲಿ, ಯಾವ ರೀತಿ ಇದೆ ಸರ್?
ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಬಗೆಹರಿಸವ್ರಿ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಅದಾವೆ, ಇಲ್ಲ ಅಂತಲ್ಲ. ಆದ್ರೆ ಇಪ್ಪ ಎಪ್ಪತ್ತೈದು ಪರ್ಸೆಂಟ್ ಬಗೆಹರಿಸೇವಿ. ಯಾರು ಏನು ಸಮಸ್ಯೆ ಏನು ಮಾಡಿಕೊಟ್ಟಿಲ್ಲ.
ಆಯ್ಕೆಯಾಗಿ ಬಂದಾಗ ಮೇನ್ ಮೂಲವಾಗಿ ಕಾಡ್ತಾ ಇರುವಂತ ಆ ಒಂದು ಸಮಸ್ಯೆ ಯಾವ್ದಿತ್ತು ಸರ್? ಅದು ಆ ಸಮಸ್ಯೆ ಯಾವ ರೀತಿ ಪರಿಹಾರ ಹುಡುಕಿದ್ರಿ?
ಅಂದ್ರೆ ಸಮಸ್ಯೆಗಳನ್ನ ಈಗ ಹೊಸ್ದಾಗಿ ಲೇಔಟ್ ಆಗಿರ್ತಾವೆ, ಹೊಸ್ದಾಗಿ ಲೇಔಟ್ ಮಾಡ್ಕೊಂಡಿರ್ತಾರೆ. ಅಲ್ಲಿ ಒಮ್ಮಕ್ಲೆ ಅನುದಾನ ಪಂಚಾಯತಿಗೆ ಭಾಳ ಅನುದಾನ ಬರಲ್ಲ, ಆ ಸ್ವಲ್ಪ ಮಟ್ಟಿಗೆ ಅನುದಾನ ಬರ್ತೈತಿ. ಒಂದು ಆ ಅನುದಾನದಾಗ ಸ್ವಲ್ಪ ಹಂಚ್ಕೊಂಡು ಮಾಡ್ಬೇಕಾಗತ್ತಿ. ಅನುದಾನ ಭಾಳ ಬಂದರೆ ಎಲ್ಲನೂ ಹಚ್ಚಿ ಮಾಡ್ಬೋದು. ಅನುದಾನ ನೋಡ್ಕೊಂಡು ಮಾಡ್ತೇವೆ ರೀ.
ಸರಿ, ನಿಮ್ಮ ವಾರ್ಡಿನಲ್ಲಿ ಎನ್ ಆರ್ ಜಿ ಆಗಿರ್ಲಿ, ಹದಿನೈದನೇ ಹಣಕಾಸು ಆಗಿರ್ಲಿ, ಈ ಎರಡೂ ಅನುದಾನದಲ್ಲಿ ಯಾವ ಅತಿ ಹೆಚ್ಚು ಡೆವಲಪ್ಮೆಂಟ್ ಆಗಿದೆ?
ಹ್ಞೂ ಸ್ವಲ್ಪ ಹದಿನೈದು ಹಣಕಾಸಿನಾಗ ಹೆಚ್ಚಿಗೆ ಆಗ್ಯಾವೆ ರೀ.
ಹೆಚ್ಚಿಗೆ ಆಗಿದೆ
ಎನ್ ಆರ್ ಜಿಯು ನಮ್ಮಲ್ಲೇ ಸ್ವಲ್ಪ ಜನ ಲೋಕಲ್ ಜನ ಕೆಲಸ ಕಮ್ಮಿ ಇಲ್ಲಿ ಬರೋದು ನಮ್ಮಲ್ಲಿ ನಮ್ಮಲ್ಲಿ ನಮ್ಮ ಊರಾಗ ಮಾತ್ರ.
ಈ ಬೊಮ್ಮನಹಳ್ಳಿಯಲ್ಲಿ ಮಾತ್ರ.
ಬೊಮ್ಮನಹಳ್ಳಿಯಾಗ ಸ್ವಲ್ಪ ಎನ್ ಆರ್ ಜಿ ಕೆಲಸ ಕಮ್ಮಿ, ಅಡ್ಡಿಲ್ಲ. ಎನ್ ಆರ್ ಜಿ ಸ್ವಲ್ಪ ಆದರೂ ಪಿ ಡಿ ಅವರು ಮಾಡ್ಯಾರ ಎನ್ ಆರ್ ಜಿ ಕೆಲಸ.
ಸರಿ, ಈ ಮೂಲಭೂತ ಸೌಕರ್ಯದಕ್ಕಿಂತ ಇಲ್ಲಿ ಬೇಕಾಗಿರತಕ್ಕಂಥ ಇದೊಂದು ರೀತಿಯಿಂದ ಮಿನಿ ಪಟ್ಟಣವಾಗಿ ಕಾಣುತ್ತೆ ಈ ಗ್ರಾಮ.
ಹೌದು ಹೌದು ಹೌದು
ಯಾಕಂದ್ರೆ ಈ ಕಡೆ ಪಟ್ಟಣ ಪಂಚಾಯತಿ ಲೆಕ್ಕಕ್ಕೆ ಕಾಣ್ತಾ ಇರುವಂತ ಇದೊಂದು ಗ್ರಾಮ.
ಹೌದು ಹೌದು.
ಈ ಗ್ರಾಮದಲ್ಲಿ ಸುಲಭ ಶೌಚಾಲಯ, ಹೊರಗಿಂದ ಬಂದಂತವರಿಗೆ ಶೌಚಾಲಯದ ವ್ಯವಸ್ಥೆಗಳನ್ನಾಗಿರ್ಲಿ, ಹೊರಗಿಂದ ಬಂದಂತವರಿಗೆ ಇಲ್ಲಿನ ಏನಾದ್ರೂ ಬೀದಿ ಬದಿಯಲ್ಲಿ ಹೋಗ್ಬೇಕಾದ್ರೆ ಅಸಹ್ಯತನ ಆಗ್ಬೋದು ಅಂತ ಏನಾದ್ರೂ ವ್ಯವಸ್ಥೆ ಆಗಿದೆ ಸರ್ ಇಲ್ಲಿ ಸುಲಭ ಶೌಚಾಲಯದ?
ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ಟೋಟಲ್ ಶೌಚಾಲಯ ಮುಕ್ತವಂತೂ ಆಗಿತ್ತು ಇದು ನಮ್ಮೂರು. ಏನು ಬಸ್ ಸ್ಟ್ಯಾಂಡ್ ಇಂಥಲ್ಲೆಲ್ಲ ಶೌಚಾಲಯಗಳು ಅದಾವೆ, ಅವನ್ನೇ ನಾವು ಕ್ಲೀನ್ ಮಾಡಿಸ್ಕೊಡ್ತಿದ್ವಿ, ನಾವೇ ಕ್ಲೀನ್ ಮಾಡಿಸ್ಕೊಡ್ತಿದ್ವಿ.
ಹ್ಮ್
ಶೌಚಾಲಯಗಳದ್ದು ಏನು ಕೊರತೆ ಇಲ್ಲ. ಆದರೂ ಇನ್ನೂ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಆಗ್ಬೇಕು ಅಂಥೇಳಿ ಅವ್ನು ಮಾಡಬೇಕು, ಕೆಲಸ ಮಾಡ್ತಾರೆ. ಇನ್ನು
ಸರಿ ಸರ್, ನಿಮ್ಮ ವಾರ್ಡಿನಲ್ಲಿ ಆಗಿರ್ಲಿ, ನಿಮ್ಮ ಗ್ರಾಮದಲ್ಲಿ ಆಗಿರ್ಲಿ, ನಿಮ್ಮ ಎರಡೂ ಅವಧಿಯಲ್ಲಿ, ಮೊದಲನೇ ಅವಧಿಯಲ್ಲಿ ವಾರ್ಡಕ್ಕೆ, ಎರಡನೇ ಅವಧಿಯ ಎರಡೂವರೆ ವರ್ಷದ ನಂತರದ ನಂತರ ಗ್ರಾಮಕ್ಕೆ ಆಶ್ರಯ ಮನೆಗಳ ಸಮಸ್ಯೆಗಳನ್ನು ಜನಸಾಮಾನ್ಯರಿಂದ ಬಂದ ಅಲ್ಲ ಒಂದ್ ಸೆಕೆಂಡ್, ಆಶ್ರಯ ಮನೆಗಳನ್ನು ಬಂದಿರತಕ್ಕಂಥ ಸಮಸ್ಯೆಗಳನ್ನು ಅರ್ಜಿಗಳನ್ನು ಬಂದ ಮೇಲೆ ಗ್ರಾಮ ಸಭೆಯಲ್ಲಿ ಆಗಿರಲಿ, ಸಾಮಾನ್ಯ ಸಭೆಯಲ್ಲಿ ಆಗಿರಲಿ, ಅಥವಾ ಬೌಡಿ ಮೀಟಿಂಗ್, ಜಿ ಬಿ ಮೀಟಿಂಗ್ನಲ್ಲಿ ಆಗಿರಲಿ, ನಡೀತಾ ಇರುವಂಥ ಸಭೆಯಲ್ಲಿ ಜನಸಾಮಾನ್ಯರು ಬಂದು ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು, ನಿಮಗೆ ಮನವಿ ಹಾಕಿರ್ತಕ್ಕಂಥ ಮನವಿಗಳನ್ನು, ಅದಕ್ಕೆ ಆಶ್ರಯ ಮನೆ ಬಂದಿಲ್ಲ ಅಂದ್ರೂ ಕೂಡ ಯಾವ ರೀತಿ ಅವರಿಗೆ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ?
ಆಶ್ರಯ ಮನೆಗಳು ಬಂದಿಲ್ಲ. ಆಶ್ರಯ ಮನೆಗಳು ನಾಲ್ಕುನೂರಿಂದ ಐದುನೂರು ಅರ್ಜಿ ಇರ್ತಾವೆ ರೀ ನಮ್ಮಲ್ಲಿ ಆಶ್ರಯ ಮನೆಗಳು ಬಿ ಕಟ್ಗೆಬೇಕಂದ್ರೆ.
ಹ್ಮ್
ಅದ್ರಾಗ ಕ ಬಡವ್ರು ಅತಿ ಬಡವ್ರು ಇರೋದು ಸ್ವಲ್ಪ ಕಮ್ಮಿ.
ಹ್ಮ್
ಅಲ್ಲಿ ಗ್ರಾಮ ಸಭೆದಾಗ ಗದ್ದಲ, ಏ ನಮಗಾಗಲಿಲ್ಲ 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 ಅಂಥೇಳಿ ನಾವು ಹೆಚ್ಚಾಗಿ ಬಡವ್ರಿಗೆ ಮಾಡ್ಬೇಕಂತ ನಮ್ಮ ಉದ್ದೇಶ.
ಹ್ಮ್
ಅದಕ್ಕೆ ಅಲ್ಲೇ ನಾವು ಗ್ರಾಮ ಸಭೆದಾಗ ಚೀಟಿ ಹಾಕಿದ್ವಿ, ಬಡು ಕಡು ಬಡವ್ರೆಲ್ಲ ಚೀಟಿ ಹಾಕ್ರಿ, ಯಾಕಂದ್ರೆ ಇಪ್ಪತ್ತು ಮನೆ ಬಂದಾಗ ನಾಲ್ಕುನೂರು ಅರ್ಜಿ ಮನೆ ಕೊಡೋಕ್ಕಾಗಲ್ಲ. ನಾಲ್ಕುನೂರು ಒಳಗೆ ಒಂದು ನೂರ ಐವತ್ತು ಮನೆ ಇಲ್ಲ ಅಂದರೂ ಒಂದು ಎರಡುನೂರ ಐವತ್ತು ಮನೆಗೂ ಸಂ ಸಂಭಾಳ್ಸೋಕ್ಕಾಗಲ್ಲ. ನಮ್ಗೆ ಯಾಕೆ ಕೊಟ್ಟಿಲ್ಲ, ನಮ್ಗೆ ಯಾಕೆ ಕೊಟ್ಟಿಲ್ಲ ಅನ್ನೋರ. ಹಂಗಾಗಿ ಚೀಟಿ ಹಾಕ್ತೇವೆ. ಚೀಟಿ ಹಾಕಿದ ಮ್ಯಾಗ ಇಪ್ಪತ್ತು ಮನೆ ಬಂದಾವಂದ್ರೆ ಅತಿ ಕಡು ಬಡವ್ರನ್ನ ನೋಡಿ ಚೀಟಿ ಡಬ್ಬಿ ಒಳಗೆ ಹಾಕಿರ್ತೇವೆ. ಕಡು ಬಡವ್ರಿಗೆ ಸಿಗ್ತಾವ್ರಿ, ಸಿಕ್ಕಾವು.
ಸರಿ
ಆದ್ರೆ ಮನೆಗಳು ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಅಂತೂ ಮನೆಗಳು ಬಂದಿಲ್ಲ.
ಸರಿ, ಈ ಪ್ರಶಾಂತ್ ಅವರ ಮುಂದೆ ಬರ್ತಾ ಇರುವಂತ ಜ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಮುಖ ಮಾರಬಹುದಾ?
ಹಾಂ, ಮಾಡ್ತೇವೆ ಮಾಡ್ತೇವೆ.
ಯಾವ ಕ್ಷೇತ್ರಕ್ಕೆ ಮಾರಬಹುದು?
ಯಾವುದು ಕೆಟಗರಿ ಬರುತ್ತೆ ಅದು ನೋಡಿಕೊಂಡು, ಜನರ ಅಭಿಪ್ರಾಯ ನೋಡಿಕೊಂಡು, ಜನ ಏನರ ಬಯಸಿದ್ರೆ ಮಾಡೋದು ಅಷ್ಟೆ.
ಜನ ಆಶೀರ್ವಾದ ಜನ ಆಶೀರ್ವಾದ ಮೇಲೆ
ಜನ ನೀವು ನಿಂತ್ಕೋರಪ್ಪ ಅಂದ್ರೆ ನಿಂತ್ಕೊಳ್ಳೋದು.
ಅಲ್ಲ, ನಿಮ್ಮ
ಪಾರ್ಟಿ ಪಾರ್ಟಿ ಇಲ್ಲಪ್ಪ ನೀವು ನಿಂತ್ಕೋ, ನೀವು ಅದಿ ಯೋಗ್ಯದಿ ಅಂತಂದು ಪಾರ್ಟಿನೂ ಹೇಳಿದ್ರೆ ಪಾರ್ಟಿ ಮಾತಂತೂ ಕೇಳಕ್ಕೆ ಬರೋದಿಲ್ಲ. ಪಾರ್ಟಿ ಒಳಗೂ ಸಿಕ್ಕಾಪಟ್ಟೆ ಕ್ಯಾಂಡಿಡೇಟ್ ಇರ್ತಾರೆ, ನಾವು ಬಿ ಜೆ ಪಿ ಒಳಗೆ ಗುರ್ತಿಸ್ಕೊಂಡಾರ ಭಾಳ ಮಂದಿ ಇರ್ತಾರೆ. ಅದ್ರಾಗ ನೀನು ಯೋಗ್ಯ ಅಂತ ಅಂದರೆ ಯೋಗ್ಯ ನೀನು ತಗೊಬೋದು, ಇಲ್ಲ ಬೇರೆದ್ರಿಗೆ ಕೊಡ್ತೀವಪ್ಪ ಅಂದ್ರೆ ಬೇರೆದ್ರಿಗೆ ಕೊಟ್ಟರು ನಾವು ಅವ್ರ ಪರವಾಗಿ ದುಡಿತೀವಿ. ಅದೇನು
ಇವ್ರಿಗೆ ಅಂತಲ್ಲ ಅವ್ರಿಗೆ ಅಂತಲ್ಲ.
ಆಸೆ ಅಂತೂ ಐತಿ, ಆದ್ರೆ
ಅಲ್ಲ, ಆಸೆ ಯಾವ ಕ್ಷೇತ್ರಕ್ಕೆ ಹೋಗ್ಬೇಕಂತ ಐತೆ? ಟಿ ಪಿಗೆ ಹೋಗ್ಬೇಕಂತ ಐತೋ, ಜಡಪಿಗೆ ಹೋಗ್ಬೇಕಂತ ಐತೋ?
ಕೆಟಗೇರಿ ಬಂದರೆ ಎರಡಕ್ಕೂ ನಡಿತೈತಿ, ಏನು ತೊಂದರೆ ಇಲ್ಲ, ಎರಡಕ್ಕೂ.
ಎರಡಕ್ಕೂ ಮಾಡ್ಬೇಕಂತ ನಿಮ್ಮ ಆಸೆ. ಸರಿ, ಓಕೆ. ಈ ಇನ್ನು ಉಳಿದಿರ್ತಕ್ಕಂಥ ಮೂರು ತಿಂಗಳಿಂದ ನಾಲ್ಕು ತಿಂಗಳ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಆಡಳಿತದಲ್ಲಿ, ಮೂರಿಂದ ನಾಲ್ಕು ತಿಂಗಳ ಆಡಳಿತದಲ್ಲಿ ಹೊಸದಾಗಿ ಆಗಿರ್ತಕ್ಕಂಥ ಕ್ರಿಯಾ ಯೋಜನೆಗಳನ್ನಾಗಿರ್ಲಿ, ಹೊಸದಾಗಿ ಆಗಿರ್ತಕ್ಕಂಥ ಹೊಸ ಹೊಸ ಡೆವಲಪ್ಮೆಂಟ್ ಪ್ಲಾನ್ಸ್ಗಳನ್ನಾಗಿರ್ಲಿ, ಅಥವಾ ಸಾಮಾನ್ಯ ಸಭೆಯಲ್ಲಿ ಇನ್ನು ಹೆಚ್ಚಿಗೆ ಬ ಬಂದಿರತಕ್ಕಂಥ ಅಭಿವೃದ್ಧಿ ವಿಷಯಗಳನ್ನಾಗಿರ್ಲಿ, ಅವು ಯಾವ್ಯಾವ ಇರ್ಬೋದು?
ನಾಲ್ಕು ತಿಂಗಳು ನಾಲ್ಕು ತಿಂಗಳೈತಿ. ಈಗ ಅಮೌಂಟು ಸ್ವಲ್ಪ ಉಳ್ಕೊಂಡವ್ರು ಅವು, ಇನ್ನೊಂದು ಸ್ವಲ್ಪ ಅಮೌಂಟ್ ಕೆಲಸ ಮಾಡೋ ಅದಾವು, ಅವ್ನು ಇಮಿಡಿಯೇಟಿಗೆ ಕೆಲಸ ಮಾಡ್ತೇವೆ. ಈಗ ಮತ್ತು ಹದಿನೈದು ಹಣಕಾಸಿನ ರೊಕ್ಕ ಬಂದೈತಿ, ಅವನು ಎಸ್ಟಿಮೇಟ್ ಮಾಡ್ತೇವೆ, ಅವನು ಖರ್ಚು ಮಾಡ್ತೇವೆ. ನಾವು ಈಗ ನಾಲ್ಕು ತಿಂಗಳದಾಗ ಅಗ್ದ ಆದಷ್ಟು ಆ ರೊಕ್ಕ ಅಷ್ಟು ಖರ್ಚಾಗ್ಬೇಕು ಅಂದ ಪ್ರಯತ್ನ ಅಂತೂ ನಾವು ನೂರಕ್ಕೆ ನೂರು ಮಾಡ್ತೇವೆ, ಮಾಡಬೇಕು. ಯಾಕಂದ್ರೆ ರೊಕ್ಕ ವಾಪಸ್ ಹೋಗ್ಬಿಡುತ್ತೆ ಅದು.
ಹ್ಮ್
ನಾವು ಎಷ್ಟು ರೊಕ್ಕ ಇರ್ತೈತೆ ಅಷ್ಟು ಮಾಡಿ ಎಷ್ಟೈತಿ ಈ ನಾಲ್ಕು ತಿಂಗಳದಾಗ. ಈಗ ಎರಡೂವರೆ ವರ್ಷ ಕೆಲಸ ಮಾಡ್ಲಾರ್ದು ಈ ನಾಲ್ಕು ತಿಂಗಳದಾಗನ ಇನ್ನು ಅಕಸ್ಮಾತ್ ಕೆಲಸ ಉಳ್ಕೊಂಡಿದ್ದಾನ, ಎರಡೂವರೆ ವರ್ಷ ಮಾಡಲಿ ಸ್ವಲ್ಪ ಉಳ್ಕೊಂಡಿದ್ದಾನ, ಈ ನಾಲ್ಕು ತಿಂಗಳದಾಗ ಅವ್ನು ಮಾಡಿ ಮುಗಿಸ್ತೇವೆ ರೀ.
ಸರಿ, ಯಾವ್ಯಾವ ಮಾಡ್ಬೇಕಂತ ನೀವು ಒಂದು ನಿಮ್ಮ ವಾರ್ಡಿಗಾಗಿರ್ಲಿ ಅಥವಾ ಬೇರೆ ವಾರ್ಡಿಗಾಗಿರ್ಲಿ ನೀವು ಮಾಡ್ಬೇಕಂತ ಪ್ಲಾನ್ ಇಟ್ಕೊಂಡ್ರಿ.
ಏನಿಲ್ಲ, ಅಲ್ಲಿ ಹೋಗೋದು ಆ ವಾರ್ಡಿಗೆ, ಅಲ್ಲಿ ಯಾವುದು ತೊಂದರೆ ಐತಿ ಎಲ್ಲ ನಮ್ಗೆ ಗಮನಕ್ಕೆ ಐತಿ, ಅವು ಯಾವ ಎಮರ್ಜೆನ್ಸಿ ಅದಾವೆ ಅವ್ನು ಪಟ್ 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 ಹಾಕಿಬಿಡ್ತೇವೆ ರೀ.
ಹ್ಮ್ ಸರಿ, ನಿಮ್ಮ ಗ್ರಾಮದಲ್ಲಿ ಒಂದು ರೀತಿಯಿಂದ ಪಟ್ಟಣ ಕಾಣುವಂತ ಈ ಗ್ರಾಮ ಟ್ಯಾಕ್ಸ್ ವಿಷಯವನ್ನು ಯಾವ ರೀತಿ ಕ್ಲಿಯರ್ ಆಗ್ತಾ ಇದೆ?
ಟ್ಯಾಕ್ಸ್ ವಿಚಾರನ ನಮ್ಮ ಪಿ ಡಿ ಒರು, ಮ್ಯಾಗಿನ ಅಧಿಕಾರಿಗಳು ಪಿ ಡಿ ಒರಿಗೆ ಹೇಳಿ, ನೋಡಿರಿ ನೀವು ನೀವು ಮನೆಗೆ ಹೋಗ್ರಿ, ಟ್ಯಾಕ್ಸ್ ವಸೂಲಿ ಮಾಡಿರಿ, ಅವರು ನಿಮ್ಗೆ ಒಂದು ಯಾವ್ದಾರು ಸಮಸ್ಯೆ ಹೇಳ್ತಾರೆ, ಅವ್ರ ಸಮಸ್ಯೆನ ನೀವು ಇದು ಮಾಡಿರಿ, ನಿಮ್ಮ ಅವರ ನಡುವೆ ಇದು ಬರ್ತೈತಿ, ಏನು ರಿಲೇಷನ್ಶಿಪ್ ಬಂದು ಬರ್ತೈತಿ.
ಬಂದಾಗ
ಅವರು ಟ್ಯಾಕ್ಸ್ ಕೇಳ್ತಾರೆ, ನೀವು ಟ್ಯಾಕ್ಸ್ ಕೇಳೋ ಮುಂದೆ ಅವ್ರ ಹಕ್ಕುಗಳನ್ನು ಕೇಳ್ತಾರೆ, ಹಕ್ಕುಗಳನ್ನು ನೀವು ಕೊಡಬೇಕು. ಆ ಬಾಂಧವ್ಯ ಬರ್ತೈತಿ. ಮ್ಯಾಗಿನ ಅಧಿಕಾರಿಗಳು ನಮ್ಮ ಪಿ ಡಿ ಒರಿಗೆ ಹೇಳಿದಾಗ ನಮ್ಮ ಪಿ ಡಿ ಒರು ಹೆಚ್ಚಿಗೆ ನಮ್ಮ ಬೊಮ್ಮನಹಳ್ಳಿ ಫಸ್ಟ್ ಹಾವೇರಿ ಡಿಸ್ಟ್ರಿಕ್ನಾಗ ನಮ್ಮದು ಬೊಮ್ಮನಹಳ್ಳಿ ಜಿಲ್ಲಾ ಇದು ಪಂಚಾಯತಿ ಪಂಚಾಯತಿ ಹೆಚ್ಚಿಗೆ ಟ್ಯಾಕ್ಸ್ ಒಳಗೆ ಕಲೆಕ್ಟ್ ಆಗೈತಿ.
ಪಟ್ಟಣ ಈ ಗ್ರಾಮ ಪಂಚಾಯತ್.
ಅದ್ಮೇಲೆ ಪೇಪರ್ನಾಗೂ ಬಂದಿತ್ತು ರೀ.
ಸರಿ, ಓಕೆ.
ಪರ್ ಇಯರ್ ಎಷ್ಟು ಟ್ಯಾಕ್ಸ್ ಕ್ಲಿಯರ್ ಆಗುತ್ತೆ, ಎಷ್ಟು ಪೆಂಡಿಂಗ್ ಉಳಿತದೆ ಸರ್ ಈಗ
ಪರ್ ಇಯರ್ಲಿ
ಪ್ರತಿ ವರ್ಷಕ್ಕೆ?
ಇಯರ್ಲಿ ಈಗ ಇಷ್ಟು ಇಷ್ಟು ದಿನ ಟ್ಯಾಕ್ಸ್ ವಸೂಲಿ ಆಗಿದ್ದಿಲ್ಲ. ಈ ಮ್ಯಾಗಿನ ಅಧಿಕಾರಿಗಳು ನಮ್ಮ ಪಿ ಡಿ ಓರಿಗೆ ಏನು ಸದ್ಯ ಇತ್ತಿತ್ತಾಗ ಒಂದು ಆರು ತಿಂಗಳಿಂದ ಏನು ಮಾಡ್ಯಾರಲ್ಲ, ಇತ್ತಿತ್ತಾಗಂತೂ ಭಾಳ ಅಂದ್ರೆ ವಸೂಲಿ ಆಗೈತಿ.
ಸರಿ, ಓಕೆ, thank you. ನಾನು ಸಮಯದ ವಿಚಾರ ಮಾಡೋದು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ.
ಹ್ಞೂ ರೀ.
ನಿಮ್ಮ ನೇತೃತ್ವದಲ್ಲಿ ಜಡ್ ಪಿ ಟಿ ಪಿ ಆಗಿರಲಿ ಅಥವಾ ಮುಂದಿನ ಗ್ರಾಮ ಪಂಚಾಯತಿ ಆಗಿರಲಿ, ಯಾವ ರೀತಿ ಕನಸಿನ ಯೋಜನೆಗಳನ್ನು ಇಟ್ಟುಕೊಂಡು ಡೆವಲಪ್ಮೆಂಟ್ ರೂಪ ಹೋಗ್ತಾ ಇದ್ದಾರೆ?
ಏನಿಲ್ಲ ಏನಿಲ್ಲ ಸರ್. ಜನರು ಅವ್ರ ಜನರ ಸಮಸ್ಯೆ ಏನಾಗಿದೆ ಜನ ಬಂದು ಹೇಳ್ತಾರೆ, ಅವ್ರು ಸ್ಪಂದಿಸ್ಬೇಕು. ಅಲ್ಲೇನು ಗಟ್ರ ಆಗಿತ್ತು, ಅಲ್ಲಿ ನೀರು ಹೋಗಿಲ್ಲ, ಅಲ್ಲಿ ಸೊಳ್ಳೆ ಆಗುಂತಾವು, ನೀರು ನಿಂತತಿ ಗಟ್ರದಾಗ, ನೀರು ಹೋಗಿಲ್ಲ, ಆಮೇಲೆ ಅವ್ರು ನೀರು ಬಂದಿಲ್ಲ ಅಂತ ಅವ್ರು ಅದಕ್ಕೊಂದು ಇದು ಮಾಡೋದು, ಅವ್ರು ಏನೋ ಒಂದು ಉಳ್ಕಿದ ಏನೋ ಒಂದು ಸಮಸ್ಯೆ ಬಂದೈತೆ ಅಂದಾಗ ಅವ್ರು ಸ್ಪಂದಿಸೋದು, ಇವನ್ನೆಲ್ಲ ಮಾಡಿಬಿಟ್ರೆ ಏನು ಸಮಸ್ಯೆ ಇರಲ್ಲ.
ಸರಿ, ನಿಮ್ಮ ಗ್ರಾಮ ಪಂಚಾಯತಿ ಬಗ್ಗೆ ತಾವು ತಿಳಿಸಿದ್ರಿ. ಈ ಹಾನಗಲ್ ವಿಧಾನಸಭಾ ಕ್ಷೇತ್ರದ ಸಿ ಎಂ ಉದಾಸಿಯವರು ದಿವಂಗತ ಮಾಜಿ ಶಾಸಕರು ಮತ್ತು ಈಗಿನ ಹಾಲಿ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ ಮಾನೆ, ಯಾರು ಕೊಡುಗೆ ಅತಿ ಹೆಚ್ಚು ಬೊಮ್ಮನಹಳ್ಳಿಗೆ ಮತ್ತು ಈ ಹಾನಗಲ್ ವಿಧಾನಸಭಾ ಕ್ಷೇತ್ರಕ್ಕಿದೆ ಸರ್?
ನೂರಕ್ಕೆ ನೂರು ಪರ್ಸೆಂಟ್ ಸಿ ಎಮ್ ಉದಾಸಿಯವ್ರದ್ದು. ಸಿ ಎಮ್ ಉದಾಸಿಯವ್ರದ್ದು ನಾ ಹಂಗೆ ಸುಮ್ಮ ಸುಮ್ಮನೆ ಹೇಳಂಗಿಲ್ಲ. ನಮ್ಮ ಬಿ ಜೆ ಪಿಯಾಗ ಅದಾನಿ, ಏ ನಮ್ಮ ಶಾಸಕರ ಶಾಸಕರು ಅದಾರಂತ ನಾ ಹೇಳೋದಲ್ಲ. ನಮ್ಮ ಉದಾಸಿಯವರು ತಡಸ್ ಶಿವಮೊಗ್ಗ ಟು ಡಬಲ್ ರಸ್ತೆ, ಹಾನಗಲ್ ಟು ಹಾವೇರಿ ಡಬಲ್ ರಸ್ತೆ, ಆಮೇಲೆ ನೀರಾವರಿ ಯೋಜನೆ, ತಿಳುವಳ್ಳಿ ಬೊಮ್ಮನಹಳ್ಳಿಗೆ ಇಲ್ಲೆಲ್ಲ ಕೆರೆಗಳ ನೀರು ತುಂಬಿಸೋದಾತು, ಸಾಕಷ್ಟು ಯೋಜನೆ ಅಂದ್ರೆ ಅವ್ರು ಉದಾಸಿಯವ್ರ ಕೆಲಸನ ಹೇಳ್ತೈತ್ರಿ. ಅಷ್ಟು ಕೆಲಸ ಮಾಡ್ಯಾರ ಅವ್ರು ನಮ್ಮ ತಾಲೂಕಿನಾಗ.
ಮತ್ತೆ ಇದು ಎರಡು ಟೈಮಿನ ಈ ಎರಡು ಟೈಮಿನ ಶಾಸಕರು
ಇವ್ರು ಎರಡನೇ ಟೈಮ್ ಶಾಸಕರು. ಈ ಗ್ಯಾರಂಟಿ ಯೋಜನೆಗಳೊಂದು ಆಗ್ಬಿಟ್ಟಾವಲ್ರಿ. ಗ್ಯಾರಂಟಿ ಯೋಜನೆ ಒಳಗೆ ರೊಕ್ಕ ಬರ್ಬೋದು, ಏನು ಮಾಡ್ಬೇಕು, ಹಿಂಗೆ ಗ್ಯಾರಂಟಿ ಯೋಜನೆ ಕೊಡಾಕುಂತೇವಿ ಹೇಳ್ತಾರೆ. ಈಗ ನೀವು ಬಂದ್ರಿ, ನೀವು ಲಕ್ಕಿಗೊಬ್ಬದಿಂದ ಬಂದ್ರಿ ಇಲ್ಲಿಗೆ, ಎರಡು ಕಿಲೋಮೀಟ್ರ್ ಗುಂಡಿ ಬಿದ್ದಾವು. ಆ ಗುಂಡಿ ಯಾವ ಒಂದು ಬೈಕ್ ಸೈಡ್ ತೊಗೊಂಡು ಹೋದ ಅಂದ್ರೆ ಅನಾಹುತ ಆಕಾವು.
ಹೌದು ಹೌದು,
ಆ ಗುಂಡಿ ಮುಚ್ಚರಿಲ್ಲ. ಏನು ಯಾರನ್ನ ಕೇಳ್ಬೇಕು ನಾವು? ನಾವು ಯಾವುದು ಕೆಲಸ ಕೇಳಬೇಕು? ದವಾಖಾನೆ ಡಾಕ್ಟ್ರ್ ಇಲ್ಲ, ಆಮೇಲೆ ಯಾವುದು ಕೆಲಸ ಇಲ್ಲ. ಅಂಬ ಅಂಬ ಎಮ್ ಎಲ್ ಎಗಳು ಅಭಿವೃದ್ಧಿ ಅಂತೂ ಕೆಲಸ ಇಲ್ಲ. ಅವ್ರಿಗೆ ಎಷ್ಟು ಅಮೌಂಟ್ ಗ್ಯಾ ಬರೀ ಗ್ಯಾರಂಟಿ ಯೋಜನೆಗಳನ್ನು ಹೇಳ್ತಾರೆ. ಆಮೇಲೆ ರೈತರಿಗೆ ಇನ್ಸು ಇದು ಇನ್ಶೂರೆನ್ಸ್ ರೊಕ್ಕ ಭಾಳ ಬರ್ತಿತ್ತು, ಇನ್ಶೂರೆನ್ಸ್ ರೊಕ್ಕ ಇಲ್ಲ. ಆಮೇಲೆ ಇದು ರೀ ಯಾವ್ದು ರೀ ಮನೆಗಳು ಇಲ್ಲ, ಆಶ್ರಯ ಮನೆಗಳು ಇಲ್ಲ ರೈತರಿಗೆ.
ಆಶ್ರಯ ಮನೆಗಳು. ಶಾಸಕರ ಹತ್ರ ಹೋಗಿ ಮನವಿ ಮಾಡುವಂತ ಕೆಲಸ ಮಾಡಿರ ಸರ್ ನೀವು?
ಯಾರು ರೀ?
ನೀವು ಪಂಚಾಯತಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಪಕ್ಷಾತೀತವಾಗಿ ಈ ಕ್ಷೇತ್ರದಲ್ಲಿ ಇದ್ದಿರ್ತಕ್ಕಂಥ ಹಾಲಿ ಶಾಸಕರ ಹತ್ರ ಹೋಗಿ ಏನಾದರೂ ಮನವಿಗಳನ್ನು ಮಾಡಿಕೊಳ್ಳುವಂತ ಪ್ರಯತ್ನ?
ಹಾಂ ಹ್ಞೂ ಎಲ್ಲ ರೈತ ಸಂಘದವರು ಮಾಡ್ಯಾರ, ಎಲ್ಲ ರೈತ ಸಂಘದವರು ಮಾಡ್ಯಾರ. ಮತ್ತು ಈಗ ಆಮೇಲೆ ನಮ್ಮಲ್ಲಿ ಕೆ ಬಿ ಗ್ರಿಡ್ಡಿಂದು ಹೆಚ್ಚಿಗೆ ಸಾಮರ್ಥ್ಯದ ಗ್ರಿಡ್ ಆಗ್ಬೇಕು, ಅದೊಂದು ಟೆಂಡರ್ ಆಗಿಲ್ಲ. ಮಳೆ ಬೇಸಿಗೆಗಾಲ ಬಂದ್ರೆ ರೈತರಿಗೆ ಲೈಟಿನ ಸಮಸ್ಯೆ ಆಕೈತಿ. ಯಾಕಂದ್ರೆ ಅದು ಇದು ಕೆಪಾಸಿಟಿ ಕಮ್ಮಿ ಐತ್ರಿ ಅದು ಗ್ರಿಡ್ಡಿಂದು, ಅದು ಹೆಚ್ಚಿಗೆ ಕೆಪಾಸಿಟಿ ಆಗ್ಬೇಕು.
ಹ್ಮ್
ಅದು ಅದು ಟೆಂಡರ್ ಕರ್ದಾರ ಅಂತಾರೆ, ಆಗಿಲ್ಲ. ಇವನ್ನೆಲ್ಲ ಅವರು ಕಾಳಜಿ ತೊಗೊಂಡು ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಕೈತಿ.
ಈ ಎರಡು ಟರ್ಮ್ ಈ ಎರಡು ಟರ್ಮ್ನಲ್ಲಿ ಶಾಸಕರ ಕೊಡುಗೆ ಏನು ಸರ್ ಬೊಮ್ಮನಹಳ್ಳಿಗೆ?
ಹ್ಞೂ ಬೊಮ್ಮನಹಳ್ಳಿಗೆ ನಮಗೇನು ಏನು ಕಾಣ್ತಾ ಇಲ್ಲ ಬಿಡಿ ಸರ್.
ಈಗ ಬಿಜೆಪಿಯಿಂದ ಯಾರ ನಾಯಕತ್ವ ಇದೆ ಸರ್ ಇಲ್ಲಿ? ಲಾಸ್ಟ್ ಟೈಮ್ ಸೋತಿರ್ತಕ್ಕಂಥ ಆ, ಹಾವೇರಿ ಮೂಲದವರು, ಮಾಜಿ ಎಂ ಎಲ್ ಸಿ ಅವರು ಕೂಡ ಅವರು ಸೋತರು.
ಹಾವೇರಿ ಮೂಲದವರು ಅವರು ಸೋತ್ರು ಬಿಡ್ರಿ, ಸೋತ್ರು ಬಿಡ್ರಿ.
ಮತ್ತೆ ಇಲ್ಲಿ ಬಿಜೆಪಿಯಿಂದ ನಾಯಕತ್ವ ಯಾರ್ದಿದೆ ಸರ್ ನಿಮ್ಮ ಬೊಮ್ಮನಹಳ್ಳಿ, ಇದೆ ನಿಮ್ಮ ಹಾನಗಲ್ ವಿಧಾನಸಭಾ ಕ್ಷೇತ್ರಕ್ಕೆ?
ಇಲ್ಲ, ಅದನ್ನೇ ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲ ಮಂದಿ. ನಮ್ಮಲ್ಲಿ ಜನ ಆಯ್ತು, ಲೀಡರ್ಸ್ ಆಯ್ತು, ಎಲ್ಲ ಆಯ್ತು, ಒಳ್ಳೆ ನಾಯಕತ್ವ ಬೇಕನ್ನೋರು ಒಬ್ಬರನ್ನ ನೋಡ್ತಾ ಇದ್ದಾರೆ. ಈಗ ಆಲ್ರೆಡಿ ಚಾಲ್ತಿ ಒಳಗೆ ಅದಾರ ಯಾರು, ಉದಾಸಿಯವ್ರ ಕುಟುಂಬಕ್ಕೆ ಕೊಟ್ಟರೆ ಚಲೋ ಅಂತೇಳಿ ನಾಗರಾಜ್ ಉದಾಸಿಯವರಿಗೆ ನಾವೆಲ್ಲ ಹೇಳೇವಿ.
ಅಂದ್ರೆ ನಾಗರಾಜ್ ಉದಾಸಿ ಅವರು ಏನಾಗ್ಬೇಕು ಸರ್ ಸಿ ಎಂ ಉದಾಸಿ ಅವರಿಗೆ?
ಅವರ ತಮ್ಮರ ಮಗ.
ತಮ್ಮಾರ ಮಗ.
ಹ್ಞೂ ಅವರು ಆದರೆ ಅಭಿವೃದ್ಧಿ ಆಗ್ತೈತಿ.
ಹಾ ಹಾ.
ಮತ್ತು ಅವರು ಇಂಟ್ರೆಸ್ಟ್ ತೊಗೊಂಡಾರ ಈಗ ರಾಜಕಾರಣಕ್ಕೆ.
ಯಾರು ಸರ್ ಅವರೇ ಬರ್ಲಿ ಅನ್ನೋದು ನಿಮ್ಮ ಆಸೆ ಸರ್.
ಆಸೆ ಇರಲಿ, ಅವ್ರು ತಪ್ಪಿಲ್ಲ.
ನಾವು ಅಲ್ಲ, ಇನ್ನೊಬ್ಬರ ಹೆಸರನ್ನು ನಾವು ಕೇ ಕೇಳಿದ್ದೀವಿ, ಸಂದೀಪ್ ಪಾಟೀಲ್ ಅಂತೇಳಿ ಅಡ್ವೊಕೇಟ್ ಅವರು ಕೂಡ ಹಾನಗಲ್ ವಿಧಾನಸಭಾ ಕ್ಷೇತ್ರಕ್ಕೆ ಅಡ್ಡಾಡ್ತಾ ಇದಾರಂತೆ.
ಪ್ರಜಾಪ್ರಭುತ್ವದಾಗ ಅಡ್ಡಾಡ್ತಾ ಇದ್ದಾರೆ, ಅಡ್ಡಾಡ್ತಾ ಅಡ್ಡಾಡ್ತಾ ಪ್ರಜಾಪ್ರಭುತ್ವ ಏನು ಅಡ್ಡಾಡಿದ್ರೆ ಏನು ತಪ್ಪೇನಿಲ್ಲ, ಅಡ್ಡಾಡಲಿ.
ಸರ್ ಓಕೆ, thank you, ನಮಸ್ತೆ.